अज्ञानिना मया दोषान् अशेषान् विहितान् हरे क्षमस्व त्वं क्षमस्व त्वं शेषशैलशिखामणे। ईशाना
ಹೊಡ್ಕೊಂಡು ಹೋಗಕ್ಕಿರ್ದು ಚೆನ್ನಾಗಿದ್ಯಾ? ಹೊಡ್ಕೊಂಡು ಹೋಗಕ್ಕೆ. ಬಾ ಇಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಕುರಿ ತಗ ಬಾ.
ಬನ್ನಿ, ಯಾರಿದು? ಬನ್ನಿ, ಯಾರು ಬನ್ನಿ.
ಒಂದ್ ನಿಮಿಷ ತಡೆ, ಒಂದು ನೀರು ಕೊಟ್ಬಿಡ್ತೀನಿ.
ಹೋಗಿ ಚಾಕ ತಂಬ್ರ ಕಿರ್ತು.
ನೋಡಿ ಫ್ರೆಂಡ್ಸ್, ಏನೋ ಚಾಕು ತಂಬರ್ಬೇಕು ಅಂತ ಹೇಳ್ತು. ನೋಡಿ ಫ್ರೆಂಡ್ಸ್, ಚಾಕು ತಗೊಂಬಂದಿದ್ದೀನಿ ನೋಡಿ. ಇವಾಗ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದರೆ.
ಅಷ್ಟು ಬಂದು ಮಾಡಿಕೊಟ್ಟು ಇದು ಮಾಡೋದಲ್ಲ.
ಇನ್ನೇನು ಮಾಡೋದಷ್ಟೇ.
ಯಾರಿದ್ದಾರೆ ಅಲ್ಲಿ?
ಈಗ ಇದ್ದಿದ್ರೆ 5 ನಿಮಿಷ ಕ್ಲೀನ್ ಮಾಡಿಸ್ಕೊಡ್ಬೋದಿತ್ತಲ್ಲ ಅವರು.
ಏನು ಏನು?
ಹಾಂ, ಅಲ್ಲ, ಅವನ ಹತ್ರ ನಿಂಗೆ ಕಟ್ ಮಾಡಿಸ್ಕೊಂಡು.
ಏ, ನಾವು ಕೇಳಿದ್ವಿ, ಅವ್ರು ಹಂಗ್ ಬರಲ್ಲ.
ಅವರಿಗೆ ಹಂಗೆ ಕಟ್ ಮಾಡ್ಬೇಕಾಗುತ್ತೆ ಅಂತ ಹೇಳೋರೆ.
ಅಲ್ಲೂ ಕಟ್ ಮಾಡ್ಕೊಡ್ತಾರಲ್ವಾ ಡ್ಯಾಡಿ ಶಿರಾದಲ್ಲಿ?
ಆ ಚಾಕುನ ಸರಿಯಾಗಿ ಇಕ್ಕು, ಕೈಗೆ ಕೊಡ್ಕೊಂಡು.
ಇನ್ನೂ ಕ್ಲೀನು ಮಾಡಿಲ್ಲ ಅದು, ಇನ್ನೂ ಕ್ಲೀನ್ ಮಾಡಬೇಕಿತ್ತು.
ಭಟ್ರೆಲ್ಲ ಅಡುಗೆ ಕೆಲಸನ ಶುರು ಮಾಡ್ಕೊಬಿಟ್ಟಿದ್ದಾರೆ ಈಗ. ಹಾಂ.
ಆ ಕಡೆಯಿಂದ, ಆ ಕಡೆಯಿಂದ ಇಕ್ಕು. ಆ ಪಾತ್ರೆಗಳೆಲ್ಲ ತೆಗಿ. ಆ ಕಡೆಯಿಂದ ಇಕ್ಕು. ಇಸ್ಕೊಳಮ್ಮ.
ಇನ್ನ ಬರೀ ಎಣ್ಣೆ ಕಾದೈತಲ್ಲ.
ವೆಂಕಿ ಡ್ಯಾಡಿ.
ತೆಗಿ.
ಏ, ಎಲ್ಲರೂ ಹಾಯ್ ಮಾಡ್ರಿ. ಏ ಚಿಕ್ಕಪ್ಪ, ಹಾಯ್ ಮಾಡು. ಏ, ಎಲ್ಲರೂ ಹಾಯ್ ಮಾಡ್ರಿ.
ಹಾಯ್
ಹಾಯ್ ಹಾಯ್, ಟಾಟಾ ಟಾಟಾ.
ಉಪ್ಪು ಖಾರ ನೋಡೋದು ಬೇಡ ಅಂದವಮ್ಮ.
ನೋಡ್ಲಿ ಅಂತಾನೆ ಹೇಳ್ತಾರೆ.
ಹಾಂ, ನೋಡ್ಲಿ ಅಂತ ತಾನೇ. ಒಂಚೂರು ಆಚೆಗೆ ತೆಗ್ದಾಕ್ಬಿಟ್ಟು ಹೋಗ್ಲಿ.
ಇನ್ನ ಕಬ್ಬಣ ಕಾಯಿಸ್ಬೇಕು. ಕಬ್ಬಣ ಕಂಬಿ ಇತ್ತಲ್ಲ, ಕಂಬಿ, ಆ ಕಂಬಿ ಏನ್ ಮಾಡಿದೆ? ಹಿಡ್ಕೊಂಬಂದಿದ್ದಲ್ಲ. ಆ ಒಂದು ಕಂಬಿ ತಾಂಬಾನು.
ಕಂಬಿ ತಾಂಬಾನ್. ಸಾರಾಗಿದೆಯಾ? ಹಾಂ.
ರೆಡಿ.
ಅಲ್ಲೇ ಇಲ್ಲಿ ಬ್ಯಾಟಿಂಗ್ ಮಾಡ್ತವ್ರೆ. ಹೆಂಗಾಗೈತೆ ಸಾಂಬಾರು? ಚೆನ್ನಾಯ್ತಾ? ಉಪ್ಪು ಖಾರ ಎಲ್ಲ ಬೆಂದೈತಾ? ಹೇಳಮ್ಮ ನೀನು.
ಭಟ್ರು ಯಾವ ಊರವರು?
ಭಟ್ರು ಕಳಂಬೇಳ್ದವ್ರು.
ಕಳಂಬೆದಾರ?
ಹ್ಞೂ.
ಅಡ್ರೆಸ್ ಕೊಡ್ರಿ, ನಾವ್ ಯಾವ ಫಂಕ್ಷನ್ ಇದೆ ಹೇಳ್ತೀವಿ.
ಹ್ಞೂ, ಕಾರ್ಡ್ ಕೊಡ್ತೀವಿ, ಕಾರ್ಡ್ ಕೊಟ್ಟು ಹೋಗ್ತೀವಿ. ಹಾಂ, ನೆಣನ ಯಪ್ಪ, ಬೇಡಪ್ಪ. ಹ್ಞೂ, ಬೇಡ. ಎಷ್ಟು ತಿಂದಿದ್ದೀರಾ ಅಂತ ಲೆಕ್ಕಕ್ಕೆ. ಆಮೇಲೆ ಮತ್ತೆ ಕೇಳಂಗಿಲ್ಲಲ್ಲ ಅದಕ್ಕೆ. ಹಾಂ, ಗಂಜಿ ಗಂಜಿ ಕೊಡ್ದಿರೋದು. ಹ್ಞೂ.
ಬೋಟಿ ಗೊಜ್ಜು, ಬೋಟಿ ಗೊಜ್ಜು ಏನು ಕಲರ್ಫುಲ್ ಆಗಿ ಕಾಣ್ತೈತೆ ನೋಡಿ.
ಗ್ರೀನ್ ಗ್ರೀನ್.
ಬಟಾಣಿ. ಇನ್ನು ನೀರು ಹಾಕ್ಬೇಕು.
ಅಲ್ಲಿ ಅವ್ರು ಕೂತ್ಕೋಬೇಕು, ಬಿಗಿಯಾಗಿರ್ಬೇಕು ಅಕ್ಕ.
ಯಪ್ಪ, ಮುದ್ದೆ ಮಾಡಕ್ಕೆ ಈ ಸರ್ಕಸ್ ಬೇಡ ಕಣಪ್ಪ.
ಏ, ಕೋಲ್ ಕರೆಕ್ಟ್ ಆಗಿರ್ಬೇಕು ಕಣೆ ಮಾಡಕ್ಕೆ.
ನಾನು ಹೇಳೋದು ಇದು ನೋಡು, ಇದು ತಕೊಂಡ್ರೆ ಆಗದು.